ಆರೋಗ್ಯ ಇಲಾಖೆ ಔಷಧಿಗಳ ಖರೀದಿ ಪ್ರಕ್ರಿಯೆಯನ್ನ ಅತ್ಯಂತ ಎಚ್ಚರಿಕೆಯಿಂದ ಮಾಡಬೇಕಾಗತ್ತೆ. ಅಲ್ಲಿ ಒಂದ್ ಸ್ವಲ್ಪ ತಪ್ಪುಗಳಾದರೂ ಕೂಡ ಜನರ ಜೀವಕ್ಕೆ ಅದು ಪರಿಣಾಮ ಬೀರುತ್ತೆ. ಜನರ ಜೀವದ ಜೊತೆಗೆ ಚೆಲ್ಲಾಟ ಆಡುವಂತ ಸ್ಥಿತಿ ನಿರ್ಮಾಣ ಆಗುತ್ತೆ. ಆದರೆ ರಾಜ್ಯದಲ್ಲಿ ಜನರ ಜೀವದ ಜೊತೆಗೆ ಚೆಲ್ಲಾಟ ಆಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೀವ ಉಳಿಸುವಂತ ಔಷಧಿಯನ್ನು ಬಿಡ್ತಿಲ್ಲ ಕಮಿಷನ್ ದಂಧೆ. ಔಷಧಿ ಖರೀದಿಯ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಾಗಿದೆ. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್. ಔಷಧಿ ಖರೀದಿ ಪ್ರಕ್ರಿಯೆಯಲ್ಲಾಗ್ತಾ ಇರುವಂತಹ ಕಮಿಷನ್ ವ್ಯವಹಾರದ ಇಂಚಿಂಚು ಮಾಹಿತಿಯನ್ನ suvarna news ಬ್ರೇಕ್ ಮಾಡ್ತಾ ಇದೆ. ಕಮಿಷನ್ ದಂಧೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನೇರವಾಗಿ ಭಾಗಿಯಾಗ್ತಾ ಇದ್ದಾರೆ. ಕಮಿಷನ್ ಬಗ್ಗೆ ಅಧಿಕಾರಿಗಳು ಮಾತನಾಡ್ತಾ ಇರುವಂತ ವಿಚಾರ ಆಡಿಯೋ ಮುಖಾಂತರ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಆಡಿಯೋದಲ್ಲಿ ಇಲಾಖೆಯ ಅಧಿಕಾರಿಗಳ ಕಮಿಷನ್ ದಂಧೆ ಸ್ಪಷ್ಟವಾಗಿ ಅಡಕವಾಗಿದೆ. ಜಿಲ್ಲಾ ಮಟ್ಟದ ಅಧಿಕಾರಿ ಮತ್ತು ಔಷಧ ವ್ಯಾಪಾರಿಗಳ ಮಧ್ಯೆ ನಡೆದಿರುವಂತಹ ಸಂಭಾಷಣೆ, ಆ ಸಂಭಾಷಣೆಯಲ್ಲಿರೋದು ಕಮಿಷನ್ ಎಷ್ಟು ಕೊಡ್ತೀರಿ ಅನ್ನುವಂಥ ಲೆಕ್ಕ. ಎಷ್ಟು ಕಮಿಷನ್ ಕೊಡ್ತೀರಿ ನಿಮ್ಮ ಔಷಧಿ ಖರೀದಿ ಮಾಡಿದ್ರೆ, ಎಷ್ಟು ಪರ್ಸೆಂಟ್ ಅಲ್ಲಿ ಕೊಡ್ತೀರಿ ಅಂತ ಅಧಿಕಾರಿಗಳು ನೇರ ನೇರ ಡೀಲ್ ಮಾಡ್ತಾ ಇರೋದು. ಒಂದು ಜಿಲ್ಲೆಯಲ್ಲಿ ನಡೆದಿರುವಂತಹ ಡೀಟೇಲ್ ಅನ್ನು ನಿಮ್ಮ ಮುಂದೆ ಇಡ್ತಾ ಇರೋದು ನಾವು. ಗದಗ ಜಿಲ್ಲೆಯ ಆಯುಷ್ ಇಲಾಖೆಯಲ್ಲಿ ಯಾವ ರೀತಿ ಕಮಿಷನ್ ದಂಧೆ ನಡೀತಾ ಇದೆ ಅನ್ನೋ ಮಾಹಿತಿಯನ್ನು ಸ್ಪಷ್ಟವಾಗಿ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ನಾನು ಮಾಡ್ತಾ ಹೋಗ್ತೀನಿ. ಅಧಿಕಾರಿಗಳು ಔಷಧಿ ಟೆಂಡರ್ನಲ್ಲಿ ಭಾಗಿಯಾದಂತ ಔಷಧಿ ಕಂಪನಿಯ ಮಾಲಕರ ಜೊತೆಗೆ ಅಥವಾ ಅಧಿಕಾರಿಗಳ ಜೊತೆಗೆ ಡೀಲ್ ಮಾಡೋದು. ಗದಗ ಆಯುಷ್ ಅಧಿಕಾರಿ ಡಾಕ್ಟರ್ ಜಯಪಾಲ್ ಸಿಂಗ್ ಡೀಲಿಂಗ್ ಮಾಡಿರೋದು ಆಡಿಯೋ ಮುಖಾಂತರ ಲಭ್ಯ ಆಗಿದೆ. ತೊಂಬತ್ತು ಲಕ್ಷ ರೂಪಾಯಿಯ ಔಷಧ ಖರೀದಿಯಲ್ಲಿ ಎಷ್ಟು ಕಮಿಷನ್ ಕೊಡ್ತೀಯಪ್ಪ ಅಂತ ಮಾತನಾಡ್ತಾರೆ. ದೆಹಲಿ ಮೂಲದ ರಾಜೀವ್ ಎಂಬಾತನ ಜೊತೆಗೆ ಭರ್ಜರಿ ಡೀಲ್ ಕುದುರಿಸಿದ್ದಾರೆ. ಔಷಧಿ ಪೂರೈಕೆ ಮಾಡೋದಕ್ಕೆ Ronwal Biotech private limited company tender ಹಾಕಿತ್ತು. ಟೆಂಡರ್ ಸ್ವೀಕಾರ ಆಗಬೇಕು ಅಂತಾದ್ರೆ ಮೂವತ್ತು ಪರ್ಸೆಂಟ್ ಕಮಿಷನ್ ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಅಧಿಕಾರಿ ಇಟ್ಟಿದ್ದಾರೆ. ನೀವು ಮೂವತ್ತು ಪರ್ಸೆಂಟ್ ಕಮಿಷನ್ ಕೊಟ್ಟರೆ ಔಷಧ ಖರೀದಿ ಮಾಡ್ತೀವಿ ಅಂತ. ಔಷಧದ ಗುಣಮಟ್ಟ ಹೆಂಗಿದೆ ಬೇಕಾಗಿಲ್ಲ, ಔಷಧದ ಅಡ್ಡ ಪರಿಣಾಮಗಳೇನು ಬೇಕಾಗಿಲ್ಲ, ಔಷಧವನ್ನು ಜನರಿಗೆ ಕೊಟ್ಟರೆ ಅದರಿಂದ ಆಗುವಾದಂಥ ಅನಾಹುತ ಏನು ಬೇಕಾಗಿಲ್ಲ, ಅದನ್ನ ಖರೀದಿ ಮಾಡಿದರೆ ಎಷ್ಟು ಕಮಿಷನ್ ಸಿಗತ್ತೆ ಅನ್ನೋದೇ ಇವರ ಲೆಕ್ಕ. ಗದಗ ಜಿಲ್ಲೆಯ ಆಯುಷ್ ಇಲಾಖೆಯಲ್ಲಾಗಿರುವಂತಹ ಅಕ್ರಮದ ಡೀಟೇಲ್ ಅನ್ನು ನಿಮ್ಮ ಮುಂದೆ ಇಡ್ತಾ ಇರೋದು ನಾವು.
हाँ हाँ, अब टोटल में कितने दिए जैसा वहाँ पर?
अभी आपको मैंने जो है ना वहाँ थ्री दिया था और अभी आपको मैं दे रहा हूँ one sixty one.
One sixty one. वो दो पचास ऐसा बोले ना, दो पचास।
हाँ आ, सर वो थ्री जीरो के हिसाब से बना रहे हैं, लेकिन कंपनी ने बना करके भेजा है सर। मैं आपको कंपनी का भी भेज देता हूँ, वो टू फाइव के हिसाब से बना के।
नहीं नहीं सर, वैसा मत करो। सुनो इधर, नेक्स्ट है उसको क्या वो रोन पाल कुछ तो है तो मुदगल को।
नहीं हो पा रहा है मैनेज सर, वो थ्री जीरो नहीं हो पा रहा।
नहीं नहीं, ऐसा नहीं बोल रहा मैं।
कंपटी कंपटीशन में रेट डाल दिया इस बार जो है ना।
अगर हम कोटे सर सुनो इधर, कोटेशन में अगर हो तो आपको जरूर याद करेंगे।
वो कोई नहीं सर, वो तो करेंगे जब उसका क्या है। मैंने कोशिश किया कंपनी से बहुत, अपने बॉस से भी बात किया
नहीं नहीं नहीं, ऐसा नहीं। हाँ,
ನೋಡ್ತಾ ಇದ್ದೀರಿ ಡೀಲಿಂಗ್ ಮಾತುಕತೆ ಯಾವ ರೀತಿ ನಡೆಯುತ್ತೆ ಅಂತ. ಅಂದ್ರೆ ಇಲ್ಲಿ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, ನಿಮ್ಮ ಕಂಪನಿಯ ಔಷಧಿಗಳನ್ನು ನಾವು ಖರೀದಿ ಮಾಡಬೇಕು ಅಂತಾದ್ರೆ, ನಿಮ್ಮ ಟೆಂಡರ್ ಆಕ್ಸೆಪ್ಟ್ ಆಗಬೇಕು ಅಂತಾದ್ರೆ ಇಷ್ಟು ಕಮಿಷನ್ ನೀವು ಕೊಡಬೇಕಾಗತ್ತೆ ಅನ್ನುವಂಥ ಮಾತುಕತೆ. ಇಷ್ಟು ಕಮಿಷನ್ ಕೊಟ್ಟರೆ ಮಾತ್ರ ಅಪ್ರೂವಲ್ ಆಗತ್ತೆ ಅನ್ನುವಂಥ ಭರವಸೆಯನ್ನು ಅಧಿಕಾರಿ ಕೊಡ್ತಾ ಇರೋದನ್ನ ಸ್ಪಷ್ಟವಾಗಿ ನೀವು ಕೇಳಿಸ್ಕೊಳ್ಬಹುದು. ಆರೋಗ್ಯ ಅಧಿಕಾರಿಗಳ ಕೈಯಲ್ಲಿ ಔಷಧ ಕಂಪನಿಗಳ ಜುಟ್ಟಿದೆ. ಸ್ಯಾಂಪಲ್ ಅನುಮೋದನೆಯಿಂದ ಹಿಡಿದು ಔಷಧಿಯ ಅನುಮೋದನೆಯವರೆಗೂ ಕೂಡ ಗೋಲ್ಮಾಲ್ ನಡೀತಾ ಇದೆ. ಕಮಿಷನ್ ಕೊಟ್ಟರೆ ಸ್ಯಾಂಪಲ್ ಅನುಮೋದನೆ ಆಗತ್ತೆ, ಇಲ್ಲದೆ ಇದ್ರೆ ತಿರಸ್ಕೃತವಾಗತ್ತೆ. ಆಯುಷ್ ಇಲಾಖೆಯ ಕಚೇರಿ ಮಧ್ಯವರ್ತಿ ಕಲ್ಮೇಶ್ ಸ್ವಾಮಿ ಹೆಸರು ಕೂಡ ಪ್ರಸ್ತಾಪ ಆಗತ್ತೆ. ಔಷಧಿಯ ಲ್ಯಾಬ್ ಟೆಸ್ಟ್ನ ವ್ಯವಹಾರದ ಬಗ್ಗೆ ಆಡಿಯೋದಲ್ಲಿ ಪ್ರಸ್ತಾಪ ಆಗತ್ತೆ. ಖರೀದಿಸೋ ಔಷಧಿ ಬೇರೆ, ಟೆಸ್ಟ್ಗೆ ಕಳಿಸೋ ಸ್ಯಾಂಪಲ್ ಬೇರೆ. ಮೊದಲಿಗೆ ಸ್ಯಾಂಪಲ್ ಪಾಸ್ ಆಗಬೇಕು. ಸ್ಯಾಂಪಲ್ ಪಾಸ್ ಆಗಬೇಕು ಅಂತಂದ್ರೆ ಒಂದಿಷ್ಟು ಲಂಚ, ಔಷಧಿ ಖರೀದಿ ಆಗಬೇಕು ಅಂತಂದ್ರೆ ಮತ್ತೊಂದಿಷ್ಟು ಲಂಚ. ಸ್ಯಾಂಪಲ್ ಹೆಂಗೆ ಪಾಸ್ ಮಾಡೋದು ಅಂತಂದ್ರೆ ಯಾವುದೋ ಸ್ಯಾಂಪಲ್ ಅನ್ನ ಲ್ಯಾಬಿಗೆ ಕಳಿಸೋದು, ಅಂದ್ರೆ ಗುಣಮಟ್ಟದಲ್ಲಿ ಉತ್ತಮವಾಗಿರುವಂಥ ಸ್ಯಾಂಪಲ್ ಅನ್ನ ಲ್ಯಾಬಿಗೆ ಕಳಿಸೋದು. ಲ್ಯಾಬಲ್ಲಿ ಅದು ಅಪ್ರೂವ್ ಆಗಬೇಕು ಅಂತಾದ್ರೆ ಅದಕ್ಕೆ ಲಂಚ ಕೊಡಬೇಕು. ಲ್ಯಾಬಲ್ಲೂ ಕಮಿಷನ್ನು, ಕಳಿಸ್ಕೊಟ್ಟವರಿಗೂ ಕಮಿಷನ್ನು. ನಂತರ ಅದು ಅಪ್ರೂವ್ ಆಯಿತು ಅಂತಂದ್ರೆ ಟೆಂಡರ್ ಅಪ್ರೂವ್ ಆಗಬೇಕು ಅಂತಾದ್ರೆ ಅದಕ್ಕೂ ಕಮಿಷನ್. ಈ ಸ್ಥಿತಿ ಇದೆ.
ये उधर इधर देना मांगता है, फिर वो इसको देना चाहिए किसको, वो टेस्टिंग के लिए, लैब टेस्टिंग के लिए।
सर।
नहीं, अगर रिजेक्ट होया तो बहुत मुश्किल होगी, उनको भी कुछ देना होगा। नहीं, बाद में पछताने से कुछ फायदा नहीं सर, वो इंक्वायरी करेंगे क्योंकि हम अर्जेंट में किया है ना सब कुछ।
सर इतना जिसको ऑर्डर दिया सर वो लोगों ने पंद्रह परसेंट दिया है मुदगल मेरे से, मैं तो ट्वेंटी फाइव दे रहा हूँ आपको।
तो तो एक मिनट सुनो। नहीं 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 नहीं, उनका तो हम next time will ये छोड़ देंगे उनको, क्योंकि हम मैं तो ज़्यादा बात नहीं करता किसी को, मैं आपसे ही ज़्यादा बात कर रहा हूँ, क्योंकि next time will not help them.
<laughs> नहीं सर, कुछ भी नहीं नहीं ठीक है बात है।
क्या कुछ भी हो उनको हम कुछ भी नहीं करेंगे, क्योंकि हम बोल नहीं सकते ना।
ले-
अब उनका मैं ऐसा भी डाल सकता हूँ उनको इंक्वायरी में, इसमें वो टेस्टिंग के लिए जो भी माल वो देते हैं ना उसमें से काट के देता हूँ मैं, वो स्पेशल दिए उसमें नहीं तो कोई कॉमन जो बॉक्स आते हैं ना उसमें ही दूंगा मैं, क्योंकि हाँ नहीं तो क्या होगा रैंडम ही देना, नहीं तो वो क्या कहते हैं हम अलग से भेजते हैं उस वो तो नहीं नहीं वो वो जो हम बात किया ना उससे वो ठीक चले तो जो वो कहते हैं वो भी कर सकते हैं, है ना।
हाँ, नहीं उसमें से ही देना है रैंडम सैंपल तो ड्रग इंस्पेक्टर उसमें से उठाएगा ना।
आपके बारे में हमको बहुत है सर, तो हेल्प करो। नहीं अगले बार देखेंगे, एक बार ठीक से करो, क्योंकि वो क्या कहते हैं
नहीं, टू फिफ्टी तो कलमेश ने मेरे को कहा था दो देने के लिए कि आपका टू फिफ्टी बनता है, आप उसको राउंड फिगर में दो दे देना। बात भी हो गई थी आपके सामने, तो बात हो गई थी।
कौन, नहीं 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 दो वो किया था ना तीन पचपन हुआ था वो, तीन पाँच पचपन ट्रिपल फाइव हुआ था ना वो पाँच।
वो सर वो क्या था, वो टैक्स वाले अमाउंट को भी जोड़ करके उन्होंने बनाया। मैंने आपको पूरा ब- वो टैक्स अमाउंट को माइनस करके फोर परसेंट माइनस करके तब बनाना है।
सर इधर है ना वो अमाउंट तो आपका और मुदगल का ज़्यादा है, वो ज़्यादा पूछेंगे वो इसमें जेडपी में जिला पंचायत बोल रहता है वहाँ
मेरा कहाँ ज़्यादा, मुदगल का ज़्यादा है सर, उसको थर्टी फाइव लाख है, मेरा तो मेरा तो उन्नीस लाख ही है।
वही उसमें आप आपका हम सोच रहे थे, नहीं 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 उसको तो हम नेक्स्ट टाइम गैप करेंगे हम हंड्रेड परसेंट है, मुझे मालूम है उसे ड्राप करना है मुझे प्लीज, क्योंकि उधर।
आ,
ಇದು Asianet news network ಪ್ರಸ್ತುತಿ.